ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಗಿಲ್ಲಿ ಚೆನ್ನಾಗಿ ಆಡ್ತಾರೆ.
ಹಾಂ,
ಓಕೆ, ಇನ್ನು ಅದನ್ನ ಬಿಟ್ರೆ, ಗಿಲ್ಲಿ ಬಿಟ್ರೆ?
ಗಿಲ್ಲಿ ಬಿಟ್ಟರೆ ರಕ್ಷಿತಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ರಕ್ಷಿತ್
ರಕ್ಷಿತಾ ಶೆಟ್ಟಿ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ,
ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಖಡಕ್.
ಅವರು ಅಂದರೆ ಅದೇ ಅವರು ಸ್ವಲ್ಪ ರಾಂಗಾಗಿ ಡಿಸಿಷನ್ ತಗೋತಾ ಇದ್ದಾರೆ ಅಂತ ಅನಿಸುತ್ತೆ ನಮಗೆ.
ಓಕೆ
ಚೆನ್ನಾಗಿ ಆಡ್ತಿದ್ದಾರೆ ಅವರು, ಕಾಣಿಸ್ಕೋಬೇಕು ಅಂತ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಅದೇ ಅದನ್ನು ಸ್ವಲ್ಪ ಜಾಸ್ತಿ ಓವರಾಗಿ ಮಾಡಿಕೊಂಡು ಬೇರೆ ನೆಗೆಟಿವ್ ಆಗಿ ಕಾಣ್ತಾ ಇದ್ದಾರೆ ಅವರು.
ಓಕೆ, ಈಗ ಅಂದ್ರೆ ಈಗ ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಒಂದೊಂದು ಸರಿ ಒಂದೊಂದ್ ತರ ಮಾತಾಡ್ತಾರೆ. ಅಶ್ವಿನಿ ಗೌಡ ಅವ್ರನ್ನ ಕಂಡ್ರೆ ಇಡೀ ಕರ್ನಾಟಕ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಇದೆ. ಆದ್ರೆ ಅದೇ ಅಶ್ವಿನಿ ಗೌಡ ಅವ್ರು ಪ್ರತಿ ಬಾರಿ ಸೇವ್ ಆಗ್ತಾ ಇದ್ದಾರೆ, ಹೆಂಗೆ?
ಅದೇ ಸರ್ ಹೇಳ್ತಿದ್ನಲ್ಲ, ಕಾಣಿಸ್ಕೊಳ್ಳೋ ಥರ ಮಾಡ್ತಿದಾರಲ್ವಾ, ಹಂಗಾಗಿ. ಅಂದರೆ ಅವರು ನಾಮಿನೇಷನ್ಗೆ ಬರ್ತಾ ಇಲ್ವಲ್ಲ ಸರ್, ನಾಮಿನೇಷನಿಗೆ ಬಂದರೆ ಆಮೇಲೆ ಡಿಸೈಡ್ ಆಗುತ್ತೆ.
ಓಕೆ, ಈಗ ಒಂದ್ ವರ್ಗ ಹೇಳ್ತಾ ಇರೋದು ಗಿಲ್ಲಿ ಫೇಮಸ್ ಆಗಿರೋದಕ್ಕೋಸ್ಕರ ಗಿಲ್ಲಿ ಜೊತೆ ಜಗಳ ಆಡ್ಕೊಂಡು ಫೇಮಸ್ ಆಗ್ತಾ ಇದ್ದೀನಿ ನಾನು ಅಂತ ಅನ್ನೋ ಭ್ರಮೆಲಿದ್ದಾರೆ ಅಶ್ವಿನಿ ಗೌಡ. ಹೌದು
ಇರ್ಬೋದು ಸರ್.
ಅಕ್ಕ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಇರ್ಬೋದು ಇರ್ಬೋದು.
ಇರ್ಬೋದು. ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನು?
ಅವರು ಡೈಲಾಗ್ಸ್ ಚೆನ್ನಾಗಿರುತ್ತೆ ಸರ್. ಅಂದರೆ ಮಾಮೂಲಿ ಟೈಮಲ್ಲಿ ಕಾಣಿಸಲ್ಲ, ಬಟ್ ಸುದೀಪ್ ಸರ್ ಅದು ಎಲ್ಲ ಇದ್ದಾಗ ಸ್ಯಾಟರ್ಡೆ ಸಂಡೇ ನೋಡುವಾಗೆಲ್ಲನೂ ಅವ್ರದ್ದು ಡೈಲಾಗ್ಸು ಮತ್ತು ರೈಮಿಂಗ್ ವರ್ಡ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹಾ,
ಅವ್ರದ್ದು ವಾಕ್ಚಾತುರ್ಯ ಚೆನ್ನಾಗಿದೆ ಸರ್. ಅವರು ಅಂದರೆ ಏನಂದರೆ ಅವರು ಸ್ವಲ್ಪ ಸೈಡ್ ಆಗ್ತಿದ್ದಾರೆ, ಅಶ್ವಿನಿ ಗೌಡ ಅವ್ರ ಜೊತೆ ಸೇರಿಕೊಂಡು ಸೈಡ್ ಆಗ್ತಿದ್ದಾರೆ ಅನ್ಸುತ್ತೆ.
ಅದೇ ರಕ್ಷಿತಾ ಮೊನ್ನೆ ಸಡೆ ಗಿಡೆ ಅಂತ ಅಂದ್ಬಿಟ್ಟು ಇದಾಗಿದ್ದು ಗೊತ್ತಾ ಅದು?
ಹಾಂ, ಗೊತ್ತು ಸರ್.
ಏನ್ ಅನ್ಸುತ್ತೆ?
ಅದು ಅದೇ ಸರ್, ಈಗ ಮೊನ್ನೆ ಎಲ್ಲ ಸುದೀಪ್ ಸರು ತುಂಬ ಚೆನ್ನಾಗಿ ಮಾಡಿದ್ರು ಅದ್ರ ಬಗ್ಗೆ. ಅಶ್ವಿನಿ ಗೌಡ ಅವರು ಸೈಲೆಂಟಾಗಿ ನೀವು ಬೇರೆ ಅದೆಲ್ಲ ಅಭಿಪ್ರಾಯ ಕೇಳಿದ್ದು ತುಂಬ ಚೆನ್ನಾಗೂ ಕೇಳಿದ್ರು. ಆ ಥರ ಎಲ್ಲ ಮಾತಾಡಬಾರ್ದು ಸರ್. ಮತ್ತು ಮಾತಾಡಿದ್ದಾದ್ಮೇಲೂ ಅವ್ರು ಸಾರಿ ಕೇಳಿದ ರೀತಿ ಅಂತೂ ಇನ್ನೂ ಕೆಟ್ಟದಾಗಿತ್ತು, ಅದಿನ್ನೂ ಬೇಜಾರಾಯಿತು. ಆ ಥರ ಮಾಡಬಾರ್ದಿತ್ತು.
ಓಕೆ, ಈಗ bigg boss ಬಂದು 4 ದಿನ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಸೂರಜ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಸರ್, ಈಗ ಹೇಳ್ತಾ ಇಲ್ವಾ, ಈಗ ಏನಾಗಿದೆ, 12ನೇ ಅಲ್ವಾ, ಟ್ರೆಂಡಿಂಗಲ್ಲಿ ಇರುತ್ತೆ ಅಂತ ಕೆಲವೊಂದು ಮೈಂಡ್ ಸೆಟ್ಟಲ್ಲಿ ಇರುತ್ತೆ. ಈಗ ಜನ ಏನು ಕೇಳ್ತಾರೋ ಆ ಚೇಂಜಸ್ಸನ್ನೇ ಕೊಡಕ್ಕೆ ನೋಡ್ತಾರೆ. ಅವೆಲ್ಲ ಅಲ್ಲೇ ಅಷ್ಟೇ ಸರ್, ಆಚೆ ಬಂದರೆ ಏನು ಅದೆಲ್ಲ ನಡೆಯಲ್ಲ. ಸುಮ್ಮನೆ ಅಲ್ಲಿ ಜನಕ್ಕೆ ಇಷ್ಟ ಬೇಕು ಅಂತ ನೋಡಿಕೊಂಡು ಆ ಕಂಟೆಂಟ್ ಕೊಡೋಕ್ಕೆ ನೋಡ್ತಾರೆ ಅಷ್ಟೇ ಅಂತ ಅನ್ಸುತ್ತೆ.
ಅಂದ್ರೆ ಕಂಟೆಂಟಿಗೋಸ್ಕರ ಡೌ ಹೊಡಿತಾ ಇದ್ದಾರೆ.
ಹಾಂ, ಹಾಗೆ ಅನಿಸುತ್ತೆ ಸರ್.
ಇನ್ನು ಗಿಲ್ಲಿ ಮತ್ತೆ ಕಾವ್ಯನ್ ಲವ್ ಸ್ಟೋರಿ ಬಗ್ಗೆ ಹೇಳಿ.
ಸರ್, ಅವ್ರದ್ದೇನು ಲವ್ ಸ್ಟೋರಿ ಅಂತ ಅನ್ಸೋದಿಲ್ಲ, ಯಾಕಂದರೆ ಗಿಲ್ಲಿ ಕಾಮನ್ ಆಗಿ ಎದುರೆದ್ರಿಗೇನೆ ಎಲ್ಲ ರೇಗ್ಸೋದು ಎಲ್ಲ ಮಾಡ್ತಾರೆ.
ಕಾಮಿಡಿ.
ಇನ್ನು ಕಾವ್ಯನೂ ಅಷ್ಟೇ ಡೀಸೆಂಟಾಗಿ ಬಿಹೇವ್ ಮಾಡಿಕೊಂಡು ಚೆನ್ನಾಗಿದೆ ಸರ್ ಅವ್ರ ಆಟ.
ಈಗ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಮಲ್ಲಮ್ಮ ಅವರು ಇನ್ನೋಸೆನ್ಸು, ಅವ್ರ ಏಜಿಗೆ ನಾವೇನು ಹೇಳ್ಬೇಕು ಅಂತ ನೆಗೆಟಿವ್ ಆಗಿ ಅನ್ಸಲ್ಲ. ಬಟ್ ಅಂದರೆ ಈಗ bigg boss ನೋಡೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ವಾ, ಹಂಗಾಗಿ ಅವ್ರದ್ದು ಎಂಟರ್ಟೈನ್ಮೆಂಟು ಅಷ್ಟು ಕಾಣಿಸಲ್ಲ. ಇನ್ನು ಮಾಳು ಅವ್ರದ್ದು ಸೇಮು, ಹಾಡು ಹೇಳೋದು ಬಿಟ್ಟರೆ ಇನ್ನೆಲ್ಲೂ ಅವರು ಕಾಣಿಸ್ಕೋತಾ ಇಲ್ಲ.
ಏನೂ ಇಲ್ಲ.
ಕಾಣಿಸಿದ್ರೆ ಇರುತ್ತೆ ಸರ್, ಟ್ಯಾಲೆಂಟ್ ಇರುತ್ತೆ. ಟ್ಯಾಲೆಂಟ್ ಇಲ್ಲದೆ ಜನ ಆಯ್ಕೆ ಮಾಡಿ ಕಳಿಸಿರೋದಿಲ್ಲ ಅಥವಾ ಬಿಗ್ ಬಾಸ್ಗೆ ಹೋಗಿರೋದಿಲ್ಲ. ಟ್ಯಾಲೆಂಟ್ನ ತೋರಿಸ್ಕೋಬೇಕು, ತೋರಿಸ್ಕೊಂಡ್ರೆ ಅವರು ಇನ್ನೂ ಒಂದಷ್ಟು ದಿನ ಇರ್ತಾರೆ ಅಂತ ಅನ್ಸುತ್ತೆ.
ಎಸ್ ಸರ್, ಇನ್ನು ಧ್ರುವಂತ್ ಅವ್ರನ್ನ ಬಕೆಟ್ ರಾಜ ಅಂತ ಹೇಳ್ತಾ ಇದ್ದಾರೆ. ನಿಜವಾದ ಬಕೆಟ್ ರಾಜ ಯಾರ ಮನೇಲಿ?
ನಿಜವಾದ ಬಕೆಟ್ ರಾಜ ಜಾನ್ವಿ ಅನ್ಸುತ್ತೆ ಸರ್, ಜಾನ್ವಿ ಅನ್ಸುತ್ತೆ.
ಜಾನ್ವಿ ಜಾನ್ವಿ ಜಾನ್ವಿ.
ಜಾನ್ವಿ. ಓಕೆ, ಬಕೆಟ್ ರಾಣಿ.
ಹಾಂ, ಬಕೆಟ್ ರಾಣಿ.
ಓಕೆ, ಜಾನ್ವಿಗೂ ಮತ್ತೆ ಅಶ್ವಿನಿ ಗೌಡಗೂ ಜಗಳ ಆಗಿತ್ತಲ್ಲ ನಿನ್ನೆ ಎಲ್ಲ, ಏನಂತ?
ಅದು ನಾಟಕ ಅನಿಸ್ತಾ ಇದೆ ಸರ್.
ಅದು ನಾಟಕನೇ ಅಂತ. ಓಕೆ, ಗಂಡ್ ಮಕ್ಕಳಲ್ಲಿ ಬಕೆಟ್ ರಾಜ ಯಾರಿದ್ದಾರೆ?
ಗಂಡ್ಮಕ್ಳಲ್ಲಿ ಬಕೆಟ್ ರಾಜ ಅದೇ ಈಗ ಅಶ್ವಿನಿ ಮತ್ತೆ ಜಾನ್ವಿಗೆ ಬಕೆಟ್ ಹಿಡಿತಾರೆ ಅಂತ ಅನ್ಸುತ್ತೆ.
ಸುದಿನೇ.
ಎಸ್, ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ನಿಮ್ ಪ್ರಕಾರ ಯಾರು?
ಈ ವಾರ ಹೊರ್ಗಡೆ ಹೋಗ್ಬೇಕು ಅಂತಂದ್ರೆ ಅದೇ ನಾಮಿನೇಷನ್ ಆಗಿರೋದು ಮರ್ತೋಗ್ಬಿಟ್ಟಿದೆ ಸರ್. ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಮರ್ತೋಗಿದೆ.
ಇಲ್ಲ ಅಲ್ಲ, ನಿಮ್ ಪ್ರಕಾರ ಈಗ ಇಷ್ಟ ದಿನ ನೋಡ್ಕೊಂಡ್ ಬಂದಿರೋ ಪ್ರಕಾರ ಇವ್ರು ಇರೋದೇ ವೇಸ್ಟ್ ಅನ್ನಿಸ್ತಾ ಇದೆ, ಇವ್ರು ಹೋಗ್ಬೇಕು ಫಸ್ಟ್ ಅಂತ.
ಹಾಂ ಸರ್, ವೇಸ್ಟ್ ಅನ್ನೋದಕ್ಕಿಂತ ಈಗ ಎಂಟರ್ಟೈನ್ಮೆಂಟ್ ಅಂತ ನಾವು ನೋಡೋದಾದ್ರೆ ಮಲ್ಲಮ್ಮ ಮತ್ತೆ ಮಾಳು ಅವ್ರದ್ದು ಸ್ವಲ್ಪ ಕಡಿಮೆ ಅನ್ಸುತ್ತೆ. ಅಷ್ಟು ಬಿಟ್ಟರೆ ವೇಸ್ಟ್ ಅಂತ ಹೇಳಲ್ಲ. ಅವರು ಇನ್ನೂ ಸ್ವಲ್ಪ ಅವ್ರನ್ನ.
ಅಭಿ ಅವರು, ನೀವು ಆತರ ಹೇಳಿದ್ರಲ್ಲ, ಈಗ ಅಭಿ ಅವರು ಎಲ್ಲೂ ಕಾಣಿಸ್ಕೊಂತಲೇ ಇಲ್ಲ ಅಂತ ಜನಗಳು ಹೇಳ್ತಾರೆ.
ಹಾಂ, ಅದು ನಿಜಾನೇ ಸರ್. ಅವರೂ ಕೂಡ ಅವ್ರ ಕೇಪಬಿಲಿಟಿ ಎಲ್ಲೂ ತೋರಿಸ್ತಾ ಇಲ್ಲ. ಹಾಗಾಗಿ ಅವರು ಇವರೆಲ್ಲನೂ ನ್ಯೂಟ್ರಲ್ ಆಗೇ ಇದ್ದಾರೆ ಸರ್. ಏನು ಅವ್ರದ್ದು ಏನು ನಮಗೆ ಕಾಣಿಸ್ತಾ ಇಲ್ಲ ಅಷ್ಟಾಗಿ.
ಅವ್ರೇನಾದ್ರೂ ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದಾರಾ ಅಂತ?
ಸ್ಟ್ರಾಟರ್ಜಿ ಅಂದರೆ ಸರ್, ಅವರು ಈಗ ಕೆಲವೊಂದು ಮೀಡಿಯಾದಲ್ಲಿ ಅವರು ಚೆನ್ನಾಗಿ ಕಾಣಿಸ್ಕೊಂಡಿರೋದ್ರಿಂದ ಜನ ಇಷ್ಟ ಉಳಿಸ್ಕೊತಾ ಇರ್ಬೋದು ಅಂತ ಅನಿಸುತ್ತೆ. ಸ್ಟ್ರಾಟರ್ಜಿ ಅಂತ ಏನು ಅನ್ಸಲ್ಲ ಸರ್. ಆದ್ರೂ ಎಂಟರ್ಟೈನ್ಮೆಂಟ್ ಬೇಕು ಅಂತ ಅನ್ಸುತ್ತಲ್ಲ ಸರ್. ಜನ ನೋಡೋದನ್ನೇ ಕೂತಿರ್ತಾರೆ ಅಂದರೆ ಅವ್ರಿಗೂ ರಿಲ್ಯಾಕ್ಸೇಷನ್ ಬೇಕು, ಅವ್ರಿಗೋಸ್ಕರ ಅಂತಲೂ ಕೂತಿರ್ತಾರೆ ಕೆಲವರು ಇಷ್ಟಪಟ್ಟು. ಅವ್ರ ಕಡೆಯಿಂದ ಏನೂ ಬರ್ತಾ ಇಲ್ಲ ಅಂತ ಅಂದಾಗ ಅವರೇ ಎಲ್ಲೋ ಎಡವ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಓಕೆ, ಖಂಡಿತ, thank you. Next in last question madam ಅವರೇ, ಈ ಸೀಸನ್ ನಲ್ಲಿ ನಿಮ್ ಪ್ರಕಾರ ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ಯಾರು ಗೆಲ್ಬಹುದು 5 ಕಂಟೆಸ್ಟೆಂಟ್ ಅಂತ ನೋಡೋದು?
ಹಾಂ ಸರ್, ಗಿಲ್ಲಿಯನ್ನು ಹೊರತುಪಡಿಸಿದ್ರೆ ರಕ್ಷಿತಾ
ಎರಡು
ಸುದಿ ಅವರು ಬರ್ಬೋದು ಸರ್. ಅವ್ರ ಟ್ಯಾಲೆಂಟ್ ಅವರಿಬ್ಬರನ್ನ ಬಿಟ್ಟು, ಬಕೆಟ್ ಹಿಡಿಯೋದನ್ನ ಬಿಟ್ಟು ಅವ್ರ ಟ್ಯಾಲೆಂಟನ್ನೇ ತೋರಿಸ್ಕೊಳ್ತಾ ಬಂದರೆ ಅವರು ಖಂಡಿತ ಬರ್ತಾರೆ ಅಂತ ಅನಿಸುತ್ತೆ. 4 ಜನ ಆಯ್ತಲ್ವಾ?
ಮೂರಾಯ್ತು.
ಮೂರಾಯ್ತು.
ಮೂರಾಯ್ತು. ಕಾವ್ಯ, ರಕ್ಷಿತಾ, ಗಿಲ್ಲಿ ಅವ್ರನ್ನ ಬಿಟ್ಟು ಹೇಳ್ತಾ ಇರೋದಾ?
ಗಿಲ್ಲಿ
ಅಶ್ವಿನಿನೂ ಬರ್ಬೋದು ಸರ್, ಯಾಕಂದರೆ ಈ ಥರನೇ ಗಿಲ್ಲಿನೇ ಆಟ ಆಡಿಸ್ಕೊಂಡು ಬಂದರೆ ಅವರು ಬರ್ತಾರೆ.
ಓಕೆ, 4.
ಅದನ್ನು ಬಿಟ್ಟು ನೆಗೆಟಿವ್ ಇಟ್ಟು ಬಿಟ್ಟು ಬಂದರೆ ಅವರು ಹೋರಾಟ ಅಂತ ಮಾಡ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಬಂದರೆ ಒಳ್ಳೆಯವರೇ ಸರ್, ಅವರು ಚೆನ್ನಾಗೇ ಇದ್ದಾರೆ ಅನಿಸುತ್ತೆ.
ಓಕೆ, ನೀವೀಗ ಈ ತರ ಹೇಳಿದ್ರಿ ಅಲ್ವಾ, ಇದೇ ಹೋರಾಟ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳುವಂತ ಅಶ್ವಿನಿ ಗೌಡ ಅವ್ರ ಬಾಯಲ್ಲಿ ಕನ್ನಡ ಜಾಸ್ತಿ ಬರಲ್ಲ, ಓಕೆನಾ? ಮತ್ತೆ ನಾನು ಕನ್ನಡ ಮೀಡಿಯಮ್ ಎಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾನು ಓದಿದ್ದು ಅಂತಾರೆ. ಸೊ ಯಾವ ಒಂದು ನೈತಿಕತೆ ಇಟ್ಕೊಂಡು ಇವರು ಕನ್ನಡದ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅನ್ನೋ ಜನರ
ಅದೇ ಸರ್, ನಮಗೂ ಅನಿಸುತ್ತೆ. ಇವಾಗ ಸೆಡೆ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅಂತ ಅಂದರು ಕನ್ನಡ ಹೋರಾಟಗಾರ್ತಿ. ಅವಾಗ ನಮಗೂ ಕ್ವಶನ್ ರೈಸ್ ಆಯಿತು, ಇವ್ರೆಂಥ ಹೋರಾಟಗಾರ್ತಿ ಅಂತ. ಹಂಗಂತ ಕನ್ನಡ ಹೋರಾಟಗಾರ್ತಿ ಅಂತ ಮಾತ್ರಕ್ಕೆ ಎಲ್ಲ ಪದಗಳು ಮೀನಿಂಗ್ ಗೊತ್ತಿರಬೇಕು ಅಂತ ಏನಿಲ್ಲ. ಅದೇ ಸರ್, ಅವರು ಕನ್ನಡ ಬಳಸಬೇಕು. ಈಗ ಕನ್ನಡ ಹೋರಾಟಗಾರ್ತಿ ಅಂದರೆ ಅವರೇ ಹೆಚ್ಚಾಗಿ ಕನ್ನಡ ಬಳಸಿ ಉಳಿದವ್ರಿಗೆ ಕನ್ನಡ ಮಾತಾಡಿ ಅಂತ ಹೇಳಿದ್ರೆ ಅದು ಸರಿ ಅನಿಸುತ್ತೆ.
ಮಾದರಿ. Okay madam, thank you.